ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ನಾನು ಥರ್ಸ್ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಥರ್ಸ್ಡೇ. ಹಿಂದಿನ ವ್ಲಾಗಲ್ಲಿ ನಾನು ಮಾರ್ಕೆಟಿಗೆ ಹೋಗ್ಬಿಟ್ಟು ಗುರುವಾರದ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೂವೆಲ್ಲ ತೊಗೊಂಡು, ತುಳಸಿ ಹಾರ, ಹೂವು, ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೆ. ಬಟ್ ಕಾರಣಾಂತರಗಳಿಂದ ನಾನು ಇವತ್ತು ಪೂಜೆ ಮಾಡಲಿಕ್ಕೆ ಆಗಿಲ್ಲ. ಹಾಗಾಗಿ ತಂದಿರೋ ಹೂವು ಎಲ್ಲ, ತುಳಸಿ ಹಾರ ಎಲ್ಲ ಹಾಕಿ ನವೀನ್ ಅವರೇನೆ ಇವತ್ತು ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಮುಗಿಸಿದ್ದಾರೆ. ಸೊ ಈಗ ಪೂಜೆ ಮಾಡಬೇಕು. ಗುರುವಾರ ಅಂದರೆ ಏನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಸೊ ಅವತ್ತಿನ ವೈಬೇ ಬೇರೆ ಥರ ಇರುತ್ತೆ. ಬೆಳಿಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವರಿಗೆ ಅಲಂಕಾರ ಮಾಡಿ, ಅವತ್ತು ದೀಪ ಹಚ್ಚಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋದು ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದು, ಇದೊಂಥರ ಕಂಪ್ಲೀಟಾಗಿ ನಮಗೆ ರೂಟೀನ್ ಆಗಿಬಿಟ್ಟಿರುತ್ತೆ. ಥರ್ಸ್ಡೇ ಅಂತ ಅಂದರೆ ಅದೊಂಥರ ಸ್ಪೆಷಲ್ ಡೇನೇ ಆಗಿರುತ್ತೆ. ಮತ್ತು ಅವತ್ತು ಏನೋ ಒಂಥರ ಪೂಜೆ ಮಾಡಬೇಕಾದ್ರೆ ಮನ್ಸಿಗೆ ಸಿಗೋ ಸಮಾಧಾನ ಆಗಿರ್ಬೋದು, ರಾಯರಿಗೆ ಪ್ರೇ ಮಾಡ್ಕೊಳ್ಳೋದಿರ್ಬೋದು, ಅದೊಂಥರ ಪಾಸಿಟಿವ್ ವೈಬ್ ನಮಗೆ ಆ ದಿನ. ಸೊ ಹೀಗಾಗಿ ಇವತ್ತು ನಾನು ಪೂಜೆ ಮಾಡಲಿಕ್ಕಾಗಲಿಲ್ಲ. ನವೀನ್ ಅವರೇನೆ ಇವತ್ತು ಎಲ್ಲ ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಅವರೇ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಅವರೇನೆ ಪೂಜೆ ಮಾಡ್ತಾ ಇದ್ದಾರೆ. ನನಗೂ ಒಂಥರ ಖುಷಿ ಆಯಿತು. ಮನೆಯಲ್ಲಿ ಹೆಂಡತಿ ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಪೂರ್ತಿ ಫಲ ಸಿಗುತ್ತೆ, ಅದು ಇದು ಅನ್ನೋದೆಲ್ಲ ಸುಳ್ಳು. ಮನೇಲಿ ಯಾರಾದರೂ ಒಬ್ಬರು, ಅದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇಬ್ಬರಲ್ಲಿ ಒಬ್ಬರಾದರೂ ಮನೆಯಲ್ಲಿ ಪೂಜೆ ಪುನಸ್ಕಾರ ಅಂತ ಮಾಡಿದ್ರೆ ಮನೆಗೆ ಒಳ್ಳೇದಾಗುತ್ತೆ. ಸೊ ನಾವು ಮಾಡೋಕ್ಕಾಗಲಿಲ್ಲ ಅನ್ನೋ ದಿನ ಅವ್ರು ಮಾಡಿದ್ರು ಕೂಡ ಅದು ನಾವು ಮಾಡಿದಷ್ಟೇ ಇದಾಗತ್ತೆ, ಪೂರ್ತಿ ಫಲ ಸಿಗುತ್ತೆ. ಇನ್ನೊಂದೇನಂತ ಅಂದರೆ, ದೇವರು ಅಂತ ಬಂದಾಗ ನವೀನ್ಗೂ ಕೂಡ ಸ್ವಲ್ಪ ಜಾಸ್ತಿನೇ ಅವರು ಇನ್ವಾಲ್ವ್ ಆಗ್ತಾರೆ. ದೇವರು ಭಕ್ತಿ ಹೇಳ್ಬೇಕಂದ್ರೆ ಕೆಲವು ಸಲ ಅಂತೂ ನನಗಿಂತ ಜಾಸ್ತಿ ಅವರಿಗೇನೆ ತುಂಬ ಭಯ ಭಕ್ತಿಯಿಂದ ಮಾಡಬೇಕು, ದೇವಸ್ಥಾನಗಳಿಗೆ ಹೋಗಬೇಕು ಅವಾಗವಾಗ, ಇದೆಲ್ಲ ಜಾಸ್ತಿ ನಮ್ಮನೆ ಫಾಲೋ ಮಾಡೋದು ನವೀನೇನೆ. ನನಗಿಂತನೂ ಜಾಸ್ತಿ ಅವರು ದೇವಸ್ಥಾನಕ್ಕೆ ಅವಾಗವಾಗ ಹೋಗೋದು ಇದೆಲ್ಲ ಅವ್ರು ಮಾಡ್ತಾರೆ. ಸೊ ಇದನ್ನ ನೋಡಿ ನೋಡಿ ನಮ್ಮ ಅಥರ್ವಂಗೂ ಕೂಡ ಪೂಜೆ ಮಾಡಬೇಕು, ಈ ಥರ ದೇವ್ರ ಮನೆಗೆ ಹೋಗಿ ಕೈ ಮುಗಿಬೇಕು, ಇದೆಲ್ಲ ಅವನಿಗೂ ಸ್ವಲ್ಪ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಅವನು ಇದರಲ್ಲಿ ಇನ್ವಾಲ್ವ್ ಆಗ್ತಾನೆ ಇತ್ತೀಚೆಗೆ ಜಾಸ್ತಿ.
ಸೊ ಫ್ರೆಂಡ್ಸ್, ಇವತ್ತು ಒಂದು ಸೆಲೆಬ್ರೇಷನ್ ಇದೆ. ಸೆಲೆಬ್ರೇಷನ್ ಏನಂತ ಅಂದರೆ, ನಮ್ಮ ಫೇಸ್ಬುಕ್ ಪೇಜ್ ಏನಿದೆ Ramya_V_Naveen ಪ್ರಾಪರ್ಟೀಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ಫುಲ್ಲು ನಮ್ಮದು ಏನು ಬಿಸ್ನೆಸ್ ಇದೆ, ಮನೆಗಳನ್ನ ಸೇಲ್ ಮಾಡಿಸೋದಿರ್ಬೋದು, ಸೈಟ್ ಸೇಲ್ ಮಾಡಿಸೋದಿರ್ಬೋದು. ಸೊ ಆ ಒಂದು ಪೇಜ್ಗೆ ಒಂದು ಲಕ್ಷ ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ ಇವತ್ತಿಗೆ. ಏನೋ ಗೊತ್ತಿಲ್ಲ, ನಮ್ಮ ಲೈಫಲ್ಲಿ ಈ ಗುರುವಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಒಂದು ರೋಲ್ನ ಪ್ಲೇ ಮಾಡುತ್ತೆ. ಏನೋ ಒಂದು ಒಳ್ಳೇದಾಗುತ್ತೆ ಅಂದರೆ ಮ್ಯಾಕ್ಸಿಮಮ್ ಥರ್ಸ್ಡೇನೇ ಆಗಿರುತ್ತೆ. ಇವತ್ತು ನಾನು ಕರೆಕ್ಟಾಗಿ ಏನೂ ಅಬ್ಸರ್ವ್ ಮಾಡ್ಕೊಂಡೇ ಇರಲಿಲ್ಲ. ಒಂದು ಲಕ್ಷ ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಖುಷಿಯಾಯಿತು. ಎಷ್ಟು ಎಫರ್ಟ್ ಹಾಕಿದ್ದೀವಿ ಅಂತ ಅಂದರೆ, ಆಲ್ಮೋಸ್ಟ್ ಒಂದು ವರ್ಷದಿಂದ ನವೀನ್ ಈ ಬಿಸ್ನೆಸ್ನ ಶುರು ಮಾಡಿದ್ದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ನ ಶುರು ಮಾಡಿದ್ದು. ಸೊ ಈ ಒಂದು Ramya_V_Naveen ಪ್ರಾಪರ್ಟೀಸ್ ಅಂತ ಏನಿದೆ, ಅಲ್ಲಿ ನಮ್ಮ ಸ್ಟಾರ್ಟಿಂಗ್ ವಿಡಿಯೋಸ್ನ ಒಂದು ಮಂತ್ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಹಾಕಿದ್ದೀವಿ. ಒಂದು ದಿನನೂ ಸ್ಕಿಪ್ ಮಾಡದೆ ಮೂವತ್ತು ದಿನಕ್ಕೆ ಮೂವತ್ತು ವೀಡಿಯೋಸ್ನ ಹಾಕಿದ್ವಿ. ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ದೂರ ದೂರ ಎಲ್ಲ ಇದ್ರು ಮನೇನ ಎಲ್ಲ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಒಂಥರ ಸಕ್ಸಸ್ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ನು, ಡೌಟ್ಸು ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಹೇಳ್ತಾರೆ. ಫಸ್ಟು ಅವಮಾನ, ಆಮೇಲೆ ಅನುಮಾನ, ಆಮೇಲೆ ಸನ್ಮಾನ ಅಂತ ಅಂದ್ಬಿಟ್ಟು.
ಅನುಮಾನ, ಸನ್ಮಾನ.
ಹಾಗೆ ನಮಗೂ ಅಷ್ಟೇ. ಆ್ಯಕ್ಚುಲಿ ನಿಮಗೆ ಗೊತ್ತಿರ್ಬೋದು, ನಾವು ಆಫೀಸ್ ಓಪನ್ ಮಾಡಿದ್ವಿ. ಆಫೀಸ್ ಓಪನ್ ಮಾಡಿದಾಗ ನಮಗೆ ಬಿಸ್ನೆಸ್ ಅಷ್ಟೊಂದೇನು ಚೆನ್ನಾಗಿ ಆಗಿರಲಿಲ್ಲ. ಅದಾದಮೇಲೆ ನಮಗೆ ಒಂಥರ ನವೀನ್ಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಯಿತು, ಇದೇನು ಆಗುತ್ತಾ ಆಗಲ್ವಾ ಅಂತ ಅನುಮಾನ ಬಂತು ಅಂತಲೇ ಅಂದ್ಕೊಳ್ಳಿ. ಆಮೇಲೆ ಒಂದು ಸನ್ಮಾನ ಅಂತಾರಲ್ಲ, ಅಂದರೆ ತುಂಬ ಏನು ಅಷ್ಟು ನಾವು ಇದಕ್ಕೆ ಬೆಳೆಯದೇ ಇರ್ಬೋದು, ಬಟ್ ಸ್ಟಿಲ್ ಒಂದಷ್ಟು ಬಿಸ್ನೆಸ್ ಆಯಿತು. ಮತ್ತು ನಮ್ಮ ಒಂದು ಏನು ಕನ್ಸಿಸ್ಟೆನ್ಸಿ ಮತ್ತು ಒಂದು ಹಾರ್ಡ್ ವರ್ಕ್, ಶ್ರದ್ಧೆ ಅನ್ನೋದಿದ್ದರೆ ಕಂಟಿನ್ಯೂಸ್ ಆಗಿ ನಾವು ಆ ಕೆಲಸನ ಮಾಡಬೇಕು, ಜೊತೆಗೆ ಶ್ರದ್ಧೆಯಿಂದ ಕೆಲಸನ ಮಾಡಿದ್ರೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ನಮಗದು ಪ್ರೂವ್ ಆಯಿತು. ನಮ್ಮಿಂದ ಒಂದಷ್ಟು ಜನ ಮನೆ ತೊಗೊಂಡ್ರು, ಸೈಟ್ ತೊಗೊಂಡ್ರು, ಮತ್ತು ಅವರು ಕು ಏನೋ ಖುಷಿಯಿಂದ ಹೇಳ್ಕೊಂಡ್ರು, ಏನೋ ನಿಮ್ಮ ಕಡೆಯಿಂದ ನಮಗೆ ಅದು ಒಂದು ಬಿಸ್ನೆಸ್ಸೇ ಆಗಿರ್ಬೋದು, ಬಟ್ ಸ್ಟಿಲ್ ಅವರು ಎಕ್ಸ್ಪ್ರೆಸ್ ಮಾಡಿದ್ರಲ್ಲ, ನಿಮ್ಮಿಂದ ನಮಗೆ ಒಂದು ಮನೆ ತೊಗೊಳಂಗಾಯಿತು, ಒಂದು ಸೈಟ್ ಸಿಕ್ತು ಅಂತ ಅಂದ್ಬಿಟ್ಟು ಅದು ಖುಷಿ ಕೊಡ್ತು. ಸೊ ಇವತ್ತು ಆ ಒಂದು channel Facebook page Ramya Naveen ಅಂತ ಏನಿದೆ, ಅಲ್ಲಿ ಒಂದು ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲೂ ಇವತ್ತು ಗುರುವಾರನೇ ಇವತ್ತಾಗಿರೋದಂತೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಒಂದು ಪುಟ್ಟ ಸೆಲೆಬ್ರೇಷನ್ ಮಾಡೋಣ, ಒಂದು ಕೇಕ್ ಕಟ್ ಮಾಡೋಣ, ಜೊತೆಗೆ ನಿಮ್ಗಳ ಜೊತೆ ಈ ವಿಷಯನ ಶೇರ್ ಮಾಡೋಣ ಅಂತ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಈಗ ನವೀನ್ ಮತ್ತು ಅಥರ್ವ ಇಬ್ಬರು ಕೇಕ್ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ನನಗೂ ಬಾ ಅಂತ ಹೇಳ್ತಾ ಇದ್ದಾರೆ, ನಾನು ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ಆರ್ಯನ್ ಏನು ಮಾಡೋಣ, ಹೋಗೋಣ?
ಬಾ, ಆರ್ಯನ್ ಕರ್ಕೊಂಡು ಕಾರಲ್ಲೇ ಕೂತಿರೋ ನೀನು,
ಆರ್ಯನ್ ಹೋಗೋಣ?
ಅಮ್ಮ,
ನಾವು ಹೋಗ್ತಾ.
ಹಾಂ,
ಆಯನ್ ಕಕ್ಕ ಹೋಗ್ಬೇಡಿ ಪ್ಲೀಸ್.
ಯಾಕೆ ಮಗನೇ?
ಇನ್ನು ಚಿಕ್ಕ ಮಗು ತಾನೆ.
ಆರ್ಯನ್ ಇನ್ನೂ ಚಿಕ್ಕ ಮಗುನಾ?
ಹಾಂ,
ನಾನು ಆರ್ಯನ್ ಕಾರಲ್ಲಿ ಕುತ್ಕೊಂಡಿರ್ತೀವಿ.
ತೋಟ ಮೇಲೆ ಕಕ್ಕು ಹೋಗ್ತೀನಿ.
ಹೌದಾ?
ಹಾಂ.
ಏ ಇರಲಿ ಬಿಡು, ಅವ್ನು ನನ್ನ ಜೊತೆ ಬರ್ತಾನೆ.
ಈಗ ಈಗ ಐದು ನಿಮಿಷ ಅಷ್ಟೇ ಅಲ್ವಾ ಮಗನೇ?
ನಮ್ಮ ಅಮ್ಮನಿಗೂ ಅಷ್ಟೇ, ಆರ್ಯನ್ನ ಎಲ್ಲೂ ಕರ್ಕೊ ಅಮ್ಮ ಒಂದು ಐದು ನಿಮಿಷ ಅಲ್ವಾ ಕರ್ಕೊಂಡು ಹೋಗ್ತೀವಿ ಬಿಡಮ್ಮ ಕಾರಲ್ಲಿ ಅಂತಂದ್ರೆ ಏನಕ್ಕೆ ಬೇಕು ಅದು, ಯಾರು ನೋಡ್ಕೊಳ್ಳೋರು ಇಲ್ಲ ಅಂತ ಅಂದರೆ ನೀನು ಕರ್ಕೊಂಡೋಗು, ನೋಡ್ಕೊಳ್ಳೋರು ಇರಬೇಕಾದ್ರೆ ನೀನು ಯಾಕೆ ಕರ್ಕೊಂಡು ಹೋಗ್ತೀಯಾ?
ಅಮ್ಮ, ಆಯನ್ ಚಳಿ ಐತೆ. ಅಮ್ಮ, ಅಮ್ಮ, ಆಯನ್ ಚಳಿ ಐತೆ.
ಏನಪ್ಪ
ಪೊಟ್ಯಾಟೊ ಏನು ಹಾಕಿಲ್ಲ.
ಆರ್ಯನ್ ಚಳಿ ಆಗುತ್ತೆ, ಸ್ವೆಟರ್ ಟೋಪಿ ಏನೋ ಎಲ್ಲ ಹಾಕೊಂಡು ಕರ್ಕೊಂಡು ಹೋಗೋಣ. ಹಾಂ ಬರ್ತೀಯಾ ಆರ್ಯನ್? ಹಾಂ ಬರ್ತೀಯಾ?
ಬರಲ್ಲ ಅಂತ.
ಅಲ್ಲಿ ನೋಡಿ ಹೆಂಗ್ ನಗ್ತವನೆ. ಬರ್ತೀಯಾ? ಬರ್ತೀಯಾ? ನಗ್ತವನೆ ಅವನು. ಬರ್ತೀಯಾ ಮಗನೇ?
ಫುಲ್ ಕೇಕೆ ಹಾಕೊಂಡು ಹೋಗ್ತಾನೆ.
ಅಯನ್, ಅಯನ್, ಈಗ ಪರಪತ್ಯ
ಬರ್ತೀಯಾ? ಬರ್ತೀಯಾ ಬರಲ್ವಾ? ಬರ್ತೀಯಾ?
ಪತ್ಯ
ಅವನೇನು ಬರ್ತಾನೆ, ಅಜ್ಜಿ ಬೈತೈತಲ್ಲಿ. ಬಾ ಮಗ್ನೆ.
ಅಜ್ಜಿ ಬೈತಾರ. ಅಯ್ಯನ್.
ಸೊ ನಾನು ಬರಲ್ಲ, ಆರ್ಯನು ಬರಲ್ಲ, ನೀವಿಬ್ರು ಹೋಗ್ಬಿಟ್ಟು ತಗೊಂಡ್ ಬನ್ನಿ ಆಯ್ತಾ? ಯಾವ ಫ್ಲೇವರ್ ತಗೊಬರ್ತೀಯಾ?
Chocolate cake.
Pineapple ತಗೊಂಬ.
ಏ ಪೈನಾಪಲ್ ಬೇಡ, ಚಾಕ್ಲೇಟ್ ಕೇಕು.
ಚಾಕ್ಲೇಟ್ ಕೇಕ್ ಬೇಕು ನಂಗೆ. ಯಾಕೋ ಆ್ಯಪಲ್ ಕೇಕ್ ತಿನ್ನಬೇಕು ಅಂತ ಅನ್ಸ್ಬಿಟ್ಟಿದೆ ನವೀನ್.
ನೀನು ಬಂದ್ರೇ ಬೆಸ್ಟ್ ನನಗೆ, ನನಗೂ ಸ್ವಲ್ಪ ಡೌಟು.
ಅಪ್ಪ, ನನ್ನ ಗಂಡಂಗಂತೂ ಏನು ನಾನು ಹೋಗದೆ ಏನು ತಗೊಬರೋದಕ್ಕೆ ಹೋಗಲ್ಲ, ಅವ್ರ ಜೊತೆಗೆ ಬಾ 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 ಅನ್ನೋದೆ. ಹೋಗೋಣ ಆರ್ಯನ್? ಹ್ಞೂ ಅಂತವನೇ ಇವನು.
ಬಾಮ್ಮ
ಬೇಡ. ಈ ಚಳಿಲಿ ಯಾಕೆ ಹೋಗಿ, ನೀನೇ ಬರೋಗು.
ಬಾ, ಇಲ್ಲೇ ಏನು ಒಂದು ಕಿಲೋಮೀಟ್ರ್ ಹೋಗಿ ಬರೋಕ್ಕೆ ಯಾಕೆ ಹಿಂಗೆ ಆಡ್ತೀರಾ?
ನಂಗೆ ಇವತ್ತೇನೋ ಒಂಥರ ಲೇಸಿನೆಸ್ಸು ಅಷ್ಟೇ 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 ಅಷ್ಟೇ.
ಅಷ್ಟೇ.
ಈಗೇನು ಬರ್ತೀರಾ ಬರಲ್ವಾ?
ಹೂ ಓಕೆ, ಬರ್ತೀವಿ ನಾವು, ಬಟ್ ಕಾರಲ್ಲೇ ಇರ್ತೀವಿ.
ಮಮ್ಮಿ ಬೈ.
ನಾನು ಹೇಳಿದ್ದು ನೀವು ತಗೊಬರ್ಬೇಕಷ್ಟೆ.
ಅದೇ ಕಾರ್ಲೇ ಇರು ಅಷ್ಟೇ.
ಓಕೆ ನಡೀರಿ.
ಕೃಷ್ಣ ಬೇಕರಿಗೆ ಹೋಗೋಣ, ಅಲ್ಲಿ ನಿಲ್ಲಿಸ್ತೀನಿ.
ಏ ಅಲ್ಲೇನು ಬೇಡ, ಇಲ್ಲೇ ಆಲ್ನಳ್ಳಿಲೇ ಸಿಗುತ್ತಲ್ಲ. ಕೃಷ್ಣ ಬೇಕು, ರಾಜ್ಕುಮಾರ್ ರೋಡ್ ತನಕ ಹೋಗೋ ನೆಸೆಸಿಟಿ ಇಲ್ಲ.
ಬಟ್ ಅಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ ಅದು.
ಆಲ್ನಳ್ಳಿಲೇ ಇದೆಯಲ್ಲ, ಏನಿಲ್ಲ, ಇಲ್ಲೂ ಚೆನ್ನಾಗಿರುತ್ತೆ.
ಹ್ಞೂ ಸರಿ ಆಯಿತು ನೋಡ್ರಿ, ಹೋಗೋಣ.
ಇಲ್ಲೇ ಆಲ್ನಳ್ಳಿಗೆ ಹೋಗೋಣ ನಡೀರಿ ಮಗ್ನೆ, ನಡೀರಿ ನಡೀರಿ ನಡೀರಿ.
ಓಕೆ.
ಅಮ್ಮ.
ಬೇಕ್ರಿಗೆ ಬಂದ್ವಿ. ಇದು ನಮ್ಮ ಮನೆಗೆ ತುಂಬಾ ನಿಯರ್ ಇದೆ. ಸೊ ಇಲ್ಲಿಗೆ ಬಂದು ಈಗ ಯಾವ ಫ್ಲೇವರ್ ತೊಗೋಣ ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಏನಂತ ಅಂದರೆ ಒನ್ ಕೆ ಜಿ ಮತ್ತು ಹಾಫ್ ಕೆ ಜಿ ಎರಡೂ ಇತ್ತು. ಒನ್ ಕೆ ಜಿ ತೊಗೊಳೋದಕ್ಕೆ ಒನ್ ಕೆ ಜಿದು ಬೇಡ ಅಂತ ಅಂದ್ಬಿಟ್ಟು ನಾವು ಶುಗರ್ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಶುಗರ್ ಒಂದಷ್ಟು ದಿನ ಶುಗರ್ ತಿನ್ನೋದೇ ಬೇಡ ಅಂತ ಅಂದ್ಬಿಟ್ಟು. ಆದರೆ ಇವತ್ತು ಕೇಕ್ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಸುಮ್ಮನೆ ಜಾಸ್ತಿ ತೊಗೊಂಡೋದಷ್ಟು ಜಾಸ್ತಿ ತಿಂತೀವಿ, ಹಾಗಾಗಿ ಬೇಡ ಹಾಫ್ ಕೆ ಜಿ ಸಾಕು ಅಂತ ಅಂದ್ಬಿಟ್ಟು ನಾವು ಹಾಫ್ ಕೆ ಜಿ ಅಷ್ಟೇ ತೊಗೊಂಡಿದ್ದು ಪೈನಾಪಲ್ ಫ್ಲೇವರು. ನಂಗೆ ಆ್ಯಪಲ್ ಕೇಕ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು ಅಂತ ಹೇಳಿದ್ನಲ್ಲ, ಬಟ್ ಅಲ್ಲಿರಲಿಲ್ಲ ಆ್ಯಪಲ್ ಕೇಕು. ಸೊ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಆಲೂ ಬನ್ ತಿನ್ಬೇಕಂತ ಅನಿಸ್ತು, ಹಾಗಾಗಿ ನಾನು ಆಲೂ ಬನ್ ಕೂಡ ತೊಗೊಂಡೆ. ಸೊ ಖುಷಿ ಆಗ್ತಾಯಿತ್ತು ನನಗೆ ಅದು ನೋಡಿಬಿಟ್ಟು. ಒಂದು ಲಕ್ಷ ನಿಜವಾಗ್ಲೂ ಇದು ಈಸಿ ಅಲ್ಲ. ಕೆಲವ್ರಿಗೆ ಅನ್ಸ್ಬೋದು ಇಷ್ಟಕ್ಕೆ ಇಷ್ಟೊಂದು ಖುಷಿ ಪಡ್ತಾ ಇದ್ದಾರಾ ಅಂತ ಅಂದ್ಬಿಟ್ಟು, ಬಟ್ ಸ್ಟಿಲ್ ನನಗೆ ಗೊತ್ತು ಒಂದೊಂದು ಕೌಂಟ್ ಇದೆಯಲ್ಲ ಅದು ಎಷ್ಟು ಮ್ಯಾಟರ್ ಆಗುತ್ತೆ ಅಂತ ಅಂದ್ಬಿಟ್ಟು. ತುಂಬ ಎಫರ್ಟ್ ಹಾಕಿದ್ದೀವಿ, ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀವಿ. ಹಾಗಾಗಿ ಅಷ್ಟೇ ಖುಷಿ ಆಗ್ತಾಯಿದೆ ಇವತ್ತು ಹಂಡ್ರೆಡ್ ಕೆ ಕಂಪ್ಲೀಟ್ ಆಗಿರೋದು. ನಮ್ಮ ಅಥರ್ವ ಏನೋ ಬೇಕು ಅಂತ ಮಮ್ಮಿ ಪ್ಲೀಸ್ ಮಮ್ಮಿ ಅಂತ ಕೈ ಮುಕ್ಕೊಂಡೇ ನಿಂತ್ಕೊಬಿಡ್ತಾನೆ. ಅವ್ರ ಪಪ್ಪ ಹೇಳ್ತಿರ್ತಾರೆ ಹಂಗೆಲ್ಲ ಕೈ ಮುಗಿಬಾರ್ದು ಸುಮ್ಮನಿರೋ ಅಥರ್ವ ಅಂತ ಅಂದ್ಬಿಟ್ಟು. ಆಮೇಲೆ ಅವನೇನೋ ಜ್ಯೂಸು ಮತ್ತು ಚಾಕ್ಲೇಟ್ಸ್ ಅಂತ ಏನೋ ತಗ್ಗಿಸ್ಕೊಂಡ. ಸೊ ಫೈನಲಿ ಕೇಕ್ ತೊಗೊಂಡು ಈಗ ನಾವು ಮನೆ ಕಡೆ ಹೊರಟ್ವಿ.
ಇನ್ನೇನು ನನ್ನ ಯೂಟ್ಯೂಬ್ ಚಾನಲ್ ಕೂಡ ನಿಯರ್ ಇದೆ ಹಂಡ್ರೆಡ್ ಕೆಗೆ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಇಲ್ಲಿವರೆಗೂ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಆ್ಯಂಡ್ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆ ದಿನಕ್ಕೂ ಕೂಡ ನಾನು ಕಾಯ್ತಾ ಇದ್ದೀನಿ. ಸೊ ಈ ಒಂದು Good news ನನಗೆ ಅಗೇನ್ ಥರ್ಸ್ಡೇ ಅಂತ ಅಂದಾಗ ಮತ್ತೆ ಎಲ್ಲೋ ಒಂದು ಕಡೆ ತುಂಬಾ ಖುಷಿಯಿಂದ ಸೆಲೆಬ್ರೇಟ್ ಮಾಡುವಂಥದ್ದು. ನನ್ನ ಹುಟ್ಟಿರೋ ಅಂಥದ್ದು ಗುರುವಾರ, ನನ್ನ ಮದುವೆ ಆಗಿದ್ದು ಕೂಡ ಗುರುವಾರ, ಇನ್ನೂ ಕೆಲವೊಂದಷ್ಟು ಇಂಪಾರ್ಟೆಂಟ್ ದಿನಗಳು ಗುರುವಾರನೇ ಆಗಿದೆ. ಸೊ ಹ್ಯಾಪಿ, ತುಂಬ ಖುಷಿಯಾಗಿದ್ದೆ ಇವತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇದೊಂದು ಪುಟ್ಟ ವ್ಲಾಗ್. ಸೊ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ ಇನ್ನೂ ಬೇರೆ ಬೇರೆ ಥರ ವ್ಲಾಗ್ನ. ನಾನು ಆದಷ್ಟು ನಿಮ್ಗಳ ಜೊತೆ ಇನ್ನೂ ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋದಿದೆ. ಸೊ ನನ್ನ ಮುಂದಿನ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ. ನೋಡಿ, ಶುಗರ್ ಚಾಲೆಂಜ್ ತೊಗೋಣ ಅಂತ ಅಂದ್ಬಿಟ್ಟು ಕಣ್ಣು ಮುಂದೆ ಇದ್ದರೆ ತಿಂದೇ ಇರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ನಾನಂತೂ ಆದಷ್ಟು ಬೇಗ ಸೋತ್ಬಿಡ್ತೀನಿ ಈ ಥರ ಏನಾದ್ರು ಚಾಲೆಂಜ್ ತೊಗೊಂಡಾಗ. ಬಟ್ ನವೀನ್ ಫಾಲೋ ಮಾಡ್ತಾರೆ ಇವತ್ತು, ಅವ್ರಿಗೆ ಯಾಕೋ ತಿಂದೇ ಇರಲಿಕ್ಕಾಗಲಿಲ್ಲ. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Thank you.